ರಾಜ್ಯ ರಾಜಕೀಯದಲ್ಲಿ ಅಕ್ಟೋಬರ್ ಕ್ರಾಂತಿ ಏನಾದ್ರೂ ಆಗತ್ತಾ? ನಾನೇ ಐದು ವರ್ಷ ಸಿಎಂ ಅಂತಾರೋ ಸಿದ್ದುಗೆ dk shivakumar ಸೈಲೆಂಟ್ ಆಗಿ ಗುನ್ನ ಕೊಡ್ತಾರ? ಪವರ್ ಶೇರಿಂಗ್ ಕಾರ್ಡ್ ಪ್ಲೇ ಮಾಡೋಕೆ ರೆಡಿ ಆಗ್ತಿದ್ದಾರಂತೆ ಡಿಸಿಎಂ dk shivakumar. ಸಿಎಂ ಪಟ್ಟದ ಮೇಲೆ ಕಣ್ಣಿಟ್ಟಿರುವ ಡಿಕೆಗೆ ಹಾಗಾದ್ರೆ ಏನಾದ್ರೂ ಶುಭ ಸೂಚನೆ ಸಿಕ್ಕಿದ್ಯಾ? ಕೆಪಿಸಿಸಿ ಅಧ್ಯಕ್ಷಗಿರಿ ಸಂಭ್ರಮದಲ್ಲಿ ಡಿಕೆಗೆ ಲೆಕ್ಕಾಚಾರ ಏನಾದ್ರೂ ಸಿಕ್ಕಿದ್ಯಾ? ಸಿಎಂ ಪಟ್ಟಕ್ಕೇರ್ಬೇಕಾದ್ರೆ ಯಾರದ್ದೆಲ್ಲ ಬೆಂಬಲ ಸಿಗ್ಬೋದು ಹಾಗಾದ್ರೆ ಡಿಕೆಗೆ? ಐದು ವರ್ಷದ ಸಂಭ್ರಮಕ್ಕೆ ಗೈರಾದವರಿಗೆ dk shivakumar ಚಮಕ್ ಏನಾದ್ರೂ ಕೊಡ್ತಾರಾ ಹಾಗಾದ್ರೆ? ಸಿಎಂ siddaramaiah ಅವರ ಜೊತೆಗೆ ಗುರುತಿಸಿಕೊಂಡಿರುವ ಸಚಿವರೇ ಸದ್ಯ dk shivakumar ಅವರ ಟಾರ್ಗೆಟ್ ಇದ್ದಂಗಿದೆ. ಈಗಿನಿಂದಲೇ ಸಚಿವರ ಮೇಲೆ ಕಣ್ಣಿಟ್ಟಿದ್ದಾರೆ ಕನಕಪುರದ ಬಂಡೆ. ಸಚಿವ ಸಂಪುಟದಲ್ಲಿನ ಕೆಲ ಸಚಿವರುಗಳಿಗೆ ಕೋಕ್ ಕೊಡಲು ಕೂಡ ಪ್ಲಾನ್ ಮಾಡಲಾಗಿದೆಯಂತೆ. ಹಾಗಾದ್ರೆ ಸಿಎಂ siddaramaiah ಜೊತೆಗಿದ್ಕೊಂಡೇ ಸಿಎಂ ಪಟ್ಟ ಏರೋಕೆ ಚಿಂತನೆಯನ್ನ ನಡೆಸ್ತಾ ಇದ್ದಾರ ಡಿಸಿಎಂ dk shivakumar. ಸಿಎಂ ಪಟ್ಟಕ್ಕೆ ಪವರ್ ಶೇರಿಂಗ್ ಅಸ್ತ್ರವೇ ಡಿಸಿಎಂ dk shivakumar ಅವರಿಗೆ ಬಲವಾಗುತ್ತಾ? ರಾಜ್ಯ ರಾಜಕೀಯದಲ್ಲಿ ಅಕ್ಟೋಬರ್ ಕ್ರಾಂತಿ ಏನಾದ್ರೂ ಆಗತ್ತಾ? ನಾನೇ ಐದು ವರ್ಷ ಸಿಎಂ ಅಂತಾರೋ ಸಿದ್ದುಗೆ dk shivakumar ಸೈಲೆಂಟ್ ಆಗಿ ಗುನ್ನ ಕೊಡ್ತಾರ? ಪವರ್ ಶೇರಿಂಗ್ ಕಾರ್ಡ್ ಪ್ಲೇ ಮಾಡೋಕೆ ರೆಡಿ ಆಗ್ತಿದ್ದಾರಂತೆ ಡಿಸಿಎಂ dk shivakumar. ಸಿಎಂ ಪಟ್ಟದ ಮೇಲೆ ಕಣ್ಣಿಟ್ಟಿರುವ ಡಿಕೆಗೆ ಹಾಗಾದ್ರೆ ಏನಾದ್ರೂ ಶುಭ ಸೂಚನೆ ಸಿಕ್ಕಿದ್ಯಾ? ಕೆಪಿಸಿಸಿ ಅಧ್ಯಕ್ಷಗಿರಿ ಸಂಭ್ರಮದಲ್ಲಿ ಡಿಕೆಗೆ ಲೆಕ್ಕಾಚಾರ ಏನಾದ್ರೂ ಸಿಕ್ಕಿದ್ಯಾ? ಸಿಎಂ ಪಟ್ಟಕ್ಕೇರ್ಬೇಕಾದ್ರೆ ಯಾರದ್ದೆಲ್ಲ ಬೆಂಬಲ ಸಿಗ್ಬೋದು ಹಾಗಾದ್ರೆ ಡಿಕೆಗೆ? ಐದು ವರ್ಷದ ಸಂಭ್ರಮಕ್ಕೆ ಗೈರಾದವರಿಗೆ dk shivakumar ಚಮಕ್ ಏನಾದ್ರೂ ಕೊಡ್ತಾರಾ ಹಾಗಾದ್ರೆ? ಸಿಎಂ siddaramaiah ಅವರ ಜೊತೆಗೆ ಗುರುತಿಸಿಕೊಂಡಿರುವ ಸಚಿವರೇ ಸದ್ಯ dk shivakumar ಅವರ ಟಾರ್ಗೆಟ್ ಇದ್ದಂಗಿದೆ. ಈಗಿನಿಂದಲೇ ಸಚಿವರ ಮೇಲೆ ಕಣ್ಣಿಟ್ಟಿದ್ದಾರೆ ಕನಕಪುರದ ಬಂಡೆ. ಸಚಿವ ಸಂಪುಟದಲ್ಲಿನ ಕೆಲ ಸಚಿವರುಗಳಿಗೆ ಕೋಕ್ ಕೊಡಲು ಕೂಡ ಪ್ಲಾನ್ ಮಾಡಲಾಗಿದೆಯಂತೆ. ಹಾಗಾದ್ರೆ ಸಿಎಂ siddaramaiah ಜೊತೆಗಿದ್ಕೊಂಡೇ ಸಿಎಂ ಪಟ್ಟ ಏರೋಕೆ ಚಿಂತನೆಯನ್ನ ನಡೆಸ್ತಾ ಇದ್ದಾರ ಡಿಸಿಎಂ dk shivakumar. ಸಿಎಂ ಪಟ್ಟಕ್ಕೆ ಪವರ್ ಶೇರಿಂಗ್ ಅಸ್ತ್ರವೇ ಡಿಸಿಎಂ dk shivakumar ಅವರಿಗೆ ಬಲವಾಗುತ್ತಾ?